Welcome to Learn Kannada channel. Today I am going to teach you explanation of ಕಹಾವತೆ ಉಪ್ಪು ತಿಂದವ ನೀರು ಕುಡಿಯಲೇಬೇಕು. जब नमक जो खाता है वो पानी पीना ही चाहिए करके, यानी कि जो गलत काम करता है उसको सज़ा मिलनी ही चाहिए. ಗಾದೆಗಳನ್ನು ವೇದಗಳಿಗೆ ಹೋಲಿಸಲಾಗಿದೆ. ಇವು ನಮ್ಮ ಹಿರಿಯರು ಅನುಭವದ ಮಾತಾಗಿದೆ. यानी कहावतें अपना वेद को यानी कनेक्ट किया गया है और जो अनुभव ಹಿರಿಯರು, ಹಿರಿಯರು यानी अपना जो पूर्वज, उनका एक्सपीरियंस को बताया हुआ बात है. ಇವು ನಮ್ಮ ಹಿರಿಯರ ಅನುಭವದ ಮಾತಾಗಿದೆ. ಗಾದೆಗಳಿಂದ ಕೇವಲ ಅರ್ಥ ವೈಶಿಷ್ಟ್ಯವಲ್ಲ, ನೀತಿಯೂ ಸಿಗುತ್ತದೆ. कहावत से सिर्फ मीनिंग नहीं, उस किस तरीके से अपने को जीना चाहिए करके अपने को आगे पता चलता है. ರುಚಿಗೆ ಉಪ್ಪು ಅನಿವಾರ್ಯ, ಆದರೆ ಬರೀ ಉಪ್ಪನ್ನು ತಿಂದರೆ ನೀರನ್ನು ಕುಡಿಯಲೇಬೇಕು. टेस्ट के लिए नमक का बहुत इंपॉर्टेंट रहता है, लेकिन सिर्फ आप नमक खाओगे तो नहीं खा पाओगे, क्योंकि आपको पानी पीना ही पड़ेगा. ಅಂದರೆ ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸಲೇಬೇಕು. जब जो जिसने भी गलती करता है तो उसको सज़ा मिलना ही चाहिए. ಆತ ಯಾವುದೇ ಕಾರಣಕ್ಕೆ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. वो किसी कारण से यानी शिक्षे यानी कि उसको पनिशमेंट मिलना ही चाहिए, जो भी गलती करता है उसको. ತಪ್ಪು ಮಾಡಿದವರು ಶಿಕ್ಷೆಯನ್ನು ಅನುಭವಿಸುವುದು ಅನಿವಾರ್ಯ ಎಂದು ಈ ಗಾದೆ ಸೂಚಿಸುತ್ತದೆ. जो भी कुछ भी गलत करेगा वो अपना यानी पनिशमेंट उसको मिलेगा ही मिलेगा करके इस कहावत का विस्तरण है. ಈ ಮಾತುಗಳು ಸಾಬೀತಾಗಿದೆ. ತಪ್ಪು ಮಾಡಿ ಶಿಕ್ಷೆ ಅನುಭವಿಸೋದಕ್ಕಿಂತ ತಪ್ಪು ಮಾಡದೆ ಸುರಕ್ಷಿತವಾಗಿರುವುದೇ ಒಳ್ಳೆಯದು ಎಂದು ಈ ಗಾದೆಯ ಅರ್ಥವಾಗಿದೆ. इस कहावत का मीनिंग, गलत करके हम पनिशमेंट लेने से अच्छा वो गलतियाँ मत करो करके इस कहावत का मीनिंग है. One more time I read it. ಉಪ್ಪು ತಿಂದವ ನೀರು ಕುಡಿಯಲೇಬೇಕು. ಗಾದೆಗಳನ್ನು ವೇದಗಳಿಗೆ ಹೋಲಿಸಲಾಗಿದೆ. ಇವು ನಮ್ಮ ಹಿರಿಯರ ಅನುಭವದ ಮಾತಾಗಿದೆ. ಗಾದೆಗಳಿಂದ ಕೇವಲ ಅರ್ಥ ವೈಶಿಷ್ಟ್ಯವಲ್ಲ, ನೀತಿಯೂ ಸಿಗುತ್ತದೆ. ರುಚಿಗೆ ಉಪ್ಪು ಅನಿವಾರ್ಯ, ಆದರೆ ಬರೀ ಉಪ್ಪನ್ನು ತಿಂದರೆ ನೀರನ್ನು ಕುಡಿಯಲೇಬೇಕು. ಅಂದರೆ ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸಲೇಬೇಕು. ಆತ ಯಾವುದೇ ಕಾರಣಕ್ಕೆ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ತಪ್ಪು ಮಾಡಿದವರು ಶಿಕ್ಷೆಯನ್ನು ಅನುಭವಿಸುವುದು ಅನಿವಾರ್ಯ ಎಂದು ಈ ಗಾದೆ ಸೂಚಿಸುತ್ತದೆ.
ಮನುಷ್ಯನ ಬದುಕಿನಲ್ಲಿ ಹಲವು ಸಂದರ್ಭಗಳಲ್ಲಿ ಈ ಮಾತುಗಳು ಸಾಬೀತಾಗಿದೆ. ತಪ್ಪು ಮಾಡಿ ಶಿಕ್ಷೆ ಅನುಭವಿಸುವುದಕ್ಕಿಂತ ತಪ್ಪು ಮಾಡದೆ ಸುರಕ್ಷಿತವಾಗಿರುವುದೇ ಒಳ್ಳೆಯದು ಎಂದು ಈ ಗಾದೆಯ ಅರ್ಥವಾಗಿದೆ. जिन्होंने भी अभी तक मेरा चैनल सब्सक्राइब नहीं किया है, please subscribe my channel. Thank you.